ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ ಹಾಗೂ ಗುರು ಹಿರಿಯರು, ಮಾರ್ಗದರ್ಶಕರು, ಹಿತಚಿಂತಕರು, ಉನ್ನತ ಅಧಿಕಾರಿಗಳು, ಅನುಭವಿಗಳು, ಸಮುದಾಯದ ರಾಜಕೀಯ ಗಣ್ಯರು ಹಾಗೂ ಜಿಲ್ಲೆಯ ಪ್ರಮುಖರೆಲ್ಲರೂ ಸಮಾಲೋಚಿಸಿ ಜಿಲ್ಲಾವಾರು ನಮ್ಮ ಸಮಾಜವನ್ನು ಏಕರೂಪವಾಗಿ ಗುರುತಿಸಲು ಅಧಿಕೃತ ನಿರ್ಧಾರ ಕೈಗೊಂಡ ಪರಿಣಾಮ ಉತ್ತರ ಕನ್ನಡ, ಶಿವಮೊಗ್ಗ, ಕೊಡಗು, ಕೊಪ್ಪಳ, ಕೋಲಾರ, ಗದಗ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಧಾರವಾಡ, ಬಳ್ಳಾರಿ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ನಗರ, ಮಂಡ್ಯ, ಮೈಸೂರು, ರಾಮನಗರ, ವಿಜಯನಗರ, ಹಾವೇರಿ, ಹಾಸನ, ರಾಯಚೂರುಗಳಲ್ಲಿ ಬೆಸ್ತಾರ್ ಎಂದು ನಮೂದಿಸಲು, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಅಂಬಿಗ ಎಂದು, ಕಲಬುರಗಿ, ಬೀದರ್, ಯಾದಗಿರಿಗಳಲ್ಲಿ ಕಬ್ಬಲಿಗ ಎಂದು, ಬೆಳಗಾವಿ ಜಿಲ್ಲೆಯಲ್ಲಿ ಕೋಲಿ ಎಂದಲೂ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಮೊಗವೀರ ಎಂದು ನಮೂದಿಸಲು ಅಧಿಕೃತ ನಿರ್ಧಾರ ಕೈಗೊಂಡಿದ್ದ ಪರಿಣಾಮ ರಾಷ್ಟ್ರೀಯ ಮೀನುಗಾರರ ಸಂಘ ಕರ್ನಾಟಕ ಹಾಗೂ ಶಿವಮೊಗ್ಗ ಜಿಲ್ಲಾ ಗಂಗಾಮತ ಸಮಾಜದ ವತಿಯಿಂದ ಜಾತಿಗಣತಿ ಸಮಯದಲ್ಲಿ ಬೆಸ್ತರ ಸಮಾಜದ ಬಂಧುಗಳು ಕಾಲಂ ನಂಬರ್ 9, 10, 11ರಲ್ಲಿ ಏನನ್ನು ನಮೂದಿಸಬೇಕು ಎಂಬ ಮಾಹಿತಿ ಒಳಗೊಂಡ ಪ್ರಕಟಣೆಯ ಪತ್ರವನ್ನು ಆನಂದಪುರ ಹೋಬಳಿಯ ಸಮಾಜದ ಬಂಧುಗಳಿಗೆ ವಿತರಿಸುವ ಮೂಲಕ ಮಾಹಿತಿ ನೀಡಲಾಯಿತು. ರಾಷ್ಟ್ರೀಯ ಮೀನುಗಾರರ ಸಂಘದ ಶಿವಮೊಗ್ಗ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗಣಪತಿ ಬಿ ಮಾತನಾಡಿ,
ಏನು ಸರ್ಕಾರ ದೇಶಾದ್ಯಂತ ನಡೀಲಿಕ್ಕೆ ಒಂದು ಜಾತಿ ಗಣತಿಯನ್ನು ಹಮ್ಮಿಕೊಂಡಿದೆ, ಇದು ತುಂಬ ಸಂತೋಷದಾಯಕವಾದಂಥ ವಿಚಾರ. ಯಾಕೆಂತ ಹೇಳಿದ್ರೆ, ಒಂದು ಕೆಲವೇ ಸಮುದಾಯಗಳು ಎಷ್ಟು ಜನ ಇದ್ದೀವಿ, ಎಷ್ಟು ಸಂಖ್ಯೆಯಲ್ಲಿ ಇದ್ದೀವಿ ಅನ್ನೋದು ಇನ್ನೂ ತಾನೇ ಎಲ್ಲರಿಗೂ ಗೊತ್ತಿಲ್ಲ. ಅದನ್ನು ಕೆಲವೇ ಕೆಲವು ಪಂಗಡಗಳು ಮಾತ್ರ ನಾವು ಬಲಾಢ್ಯರು ಅಂತ ತೋರಿಸ್ಕೊಳ್ಳೋಕ್ಕೆ ಕೆಲವು ಸಮಾವೇಶಗಳನ್ನು ಮತ್ತು ಇನ್ನೊಂದು ಮುಗದೊಂದು ಮಾಡಿ ಅವರನ್ನು ಗುರುತಿಸ್ಕೊಳ್ತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾತಿ ಗಣತಿಯ ಆಧಾರದ ಮೇಲೆ ಎಲ್ಲ ಸಮಾಜದವರು ಇಷ್ಟಿದ್ದಾರೆ ಅಂತ ಗುರುತಿಸಲಿಕ್ಕೆ ಈ ಒಂದು ತುಂಬ ಅವಕಾಶ ಆಗುತ್ತೆ. ಮೇಲಾಗಿ ಆರ್ಥಿಕವಾದ ಸಮೀಕ್ಷೆ ಆಗೋದ್ರಿಂದ ಇದರಲ್ಲಿ ತುಂಬ ಮುಂದಿನ ದಿನಗಳಲ್ಲಿ ತುಂಬ ಉಪಯೋಗ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಮುದಾಯವನ್ನು 9ನೇ ಕಾಲಂನಲ್ಲಿ ಬೆಸ್ತಾರ್ ಎಂದು ಗುರುತಿಸಬೇಕು ಅಂತೇಳಿ ನಮ್ಮ ಪೀಠದಿಂದಲೂ ಸಹ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಹಿರಿಯರು ಹಾಗೂ ನಮ್ಮ ಸಮಾಜದ ಗುರುಗಳು ಹಾಗೂ ನಮ್ಮ ಸಮಾಜದ ಮೇಧಾವಿಗಳಿಂದ ಈ ಒಂದು ಅನುಮತಿಯನ್ನು ಪಡೆದು ಅದನ್ನು ಪ್ರತಿಯೊಬ್ಬರು ತಮ್ಮ ತಲೆಯಲ್ಲಿ ಉಪಯೋಗಿಸ್ಕೊಂಡು ಅದನ್ನು ಅದೇ ರೀತಿಯಾಗಿ ಸಮಾಜದ ಹಿತಚಿಂತನೆಯಿಂದ 9ನೇ ಕಾಲಂನಲ್ಲಿ ಬರ್ತಕ್ಕಂಥ ಒಂದು ಜಾಗದಲ್ಲಿ ಅಲ್ಲಿ 9ನೇ ಕಾಲಮ್ಗೆ ಬೆಸ್ತಾರ್ ಅಂತ ನಮೂದಿಸಿ, ಉಳಿದಂತೆ 10ನೇ ಕಾಲಂನಲ್ಲಿ ತಾವು ಏನು ಈಗ ಶಾಲಾ ದಾಖಲಾತಿಗಳಲ್ಲಿ ತಮ್ಮ ಮಕ್ಕಳನ್ನ ತಮ್ಮ ಆಧಾರ್ ಕಾರ್ಡು ಅಥವಾ ಇದರಲ್ಲಿ ಏನು ನೀವು ಇದನ್ನು ಮಾಡ್ಕೊಂಡಿದ್ದೀರೋ ತಮ್ಮ ಯಾವುದೇ ರೀತಿಯ ದಾಖಲಾತಿಗಳಲ್ಲಿ ಆ ಒಂದು ಜಾತಿ ಸಮೂಹ ಹೆಸರನ್ನು ನಮೂದಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ, ಈ ಒಂದು ಪ್ರಚಾರವನ್ನು ಸಂಪೂರ್ಣವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಮಾಡಬೇಕು ಅಂತ ನಮ್ಮ ಸಮಾಜದ ಹಿರಿಯರು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದನ್ನು ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ಸಾಗರ ತಾಲೂಕಿನ ಅನಂತಪುರ ಹೋಬಳಿ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೀವಿ.
ಬೆಸ್ತ ಸಮಾಜದ ಪ್ರಮುಖರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಚೇತನ ರಾಘವೇಂದ್ರ ಮಾತನಾಡುತ್ತಾ,
ಆತ್ಮೀಯರೇ, ನಮ್ಮ ಸರ್ಕಾರವು ಮುಂದಿನ ದಿನಗಳಲ್ಲಿ ಜಾತಿ ಸಮೀಕ್ಷೆಯನ್ನು ಪ್ರಾರಂಭಗೊಳಿಸ್ತಾ ಇದೆ. ಈ ಒಂದು ಸಮೀಕ್ಷೆಯಲ್ಲಿ ನಮ್ಮ ಬೆಸ್ತರ್ ಜಾತಿಯನ್ನು 9ನೇ ಕಾಲಮ್ನಲ್ಲಿ ಎಲ್ಲ ನಮ್ಮ ಜಾತಿಯವರು ನಮೂದನೆ ಮಾಡಬೇಕಂತೇಳಿ ಈ ಮೂಲಕ ನಮ್ಮ ಗುರುಪೀಠದಿಂದ ಹಾಗೆ ನಮ್ಮ ರಾಜಕೀಯ ಮುಖಂಡರಿಂದ ಹಾಗೆ ನಮ್ಮ ಎಲ್ಲ ಸಮಾಜದ ಹಿತಚಿಂತಕರಿಂದ ನಮ್ಮ ಸಮಾಜವನ್ನು ಬೆಸ್ತರ್ ಎಂಬ ಜಾತಿಯಿಂದ ಮೊದಲನೇ 9ನೇ ಕಾಲಮ್ನಲ್ಲಿ ಗುರುತಿಸಬೇಕು. ಹಾಗೆ 10ನೇ ಕಾಲಮ್ನಲ್ಲಿ ನಮ್ಮ ಸರ್ಟಿಫಿಕೇಟ್ಗಳಲ್ಲಿ ಯಾವ ಥರ, ಶಾಲಾ ದಾಖಲಾತಿಗಳಲ್ಲಿ ಯಾವ ಥರ ನೀವು ಜಾತಿಯನ್ನು ನಮೂದಿಸಿದ್ರ ಅದನ್ನು ನಮೂದಿಸೋ ಮೂಲಕ ನಮ್ಮ ಜಾತಿಯನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬೆಸ್ತರ್ ಜಾತಿಯ ಎಷ್ಟು ಸಂಖ್ಯೆ ಇದೆ ಎಂಬ ಒಂದು ಜಾತಿ ಗಣತಿಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಾವೆಲ್ಲರೂ ಸಹ ನಮ್ಮ ಆನಂದಪುರ ಹೋಬಳಿಯಲ್ಲಿ ನಮ್ಮ ಪಂಗಡದವರಿಗೆ ಈ ಮೂಲಕ ತಮ್ಮೆಲ್ಲರಲ್ಲಿ ಸರ್ಕಾರದ ಏನು ಸಮೀಕ್ಷೆ ಬಂದಾಗ ನೀವೆಲ್ಲರೂ ಬೆಸ್ತರ್ ಎಂಬ ಜಾತಿಯನ್ನು ನಮೂದಿಸಿ 9ನೇ ಕಾಲಮಲ್ಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀವಿ.
ಸಮಾಜದ ಪ್ರಕಟಣೆಯ ಪತ್ರವನ್ನು ಎಡೆಹಳ್ಳಿ, ಗೇರ್ಬೀಸು, ಹೆಬ್ಬೋಡಿ, ಬೀಸನಗದ್ದೆ, ಅಡೂರು, ಹೊಸೂರು, ಶಾಂತಿನಗರ, ಆನಂದಪುರ, ಗಿಳಾಲಗುಂಡಿ, ಕೆರೆಎತ್ಲು, ಲಕ್ಕುವಳ್ಳಿ, ಕುರುಬರಜೆಡ್ಡು ಭಾಗದಲ್ಲಿರುವ ಸಮಾಜದ ಮುಖಂಡರ ಮನೆಗಳಿಗೆ ಭೇಟಿ ನೀಡಿ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮೀನುಗಾರರ ಸಂಘದ ರಾಜ್ಯ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ಬೆಸ್ತರ ಸಮಾಜ ಪ್ರಮುಖರಾದ ದೇವರಾಜ್, ನಾಗವೇಣಿ, ಅಶ್ವಿನಿ, ಸೌಮ್ಯ, ರಾಜೇಶ್, ರಾಘವೇಂದ್ರ, ಮಂಜುರಾಜ್, ಮಧು, ದೊಡ್ಮನೆ ಬಸವರಾಜಪ್ಪ, ಶಿವಕುಮಾರ್ ದೊಡ್ಮನೆ, ಮಂಜುನಾಥ ಗಿಡ್ಡಪ್ಪ, ಸುಣಗಾರ ವೆಂಕಟೇಶ್, ಸುಣಗಾರ ಮಂಜುನಾಥ್, ಜ್ಯೋತಿ ಹೆಬ್ಬೋಡಿ, ಮಂಜುನಾಥ್ ಹೆಬ್ಬೋಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬೆಸ್ತ ಸಮಾಜದ ಬಂಧುಗಳಿಗೆ ಮಾಹಿತಿ ನೀಡಿ ಮಾತನಾಡಿದ ಶಿವಮೊಗ್ಗ ಜಿಲ್ಲಾ ಪ್ರಮುಖರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಾನಂದ್.
ಬೆಸ್ತರ ಸಮುದಾಯದ ಎಲ್ಲ ಬಂಧುಗಳಲ್ಲಿ ಒಂದು ಮನವಿ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ಜಾತಿ ಗಣತಿಯನ್ನು ಮಾಡ್ತಾ ಇರೋದು ತುಂಬ ಸ್ವಾಗತಾರ್ಹವಾದಂಥ ವಿಚಾರ. ಏಕೆಂದರೆ ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವೊಂದು ಪದಗಳಿಂದ ನಮ್ಮ ಜಾತಿಯನ್ನು ಪರ್ಯಾಯ ಪದಗಳಿಂದ ಕರೀತಿದ್ದಾರೆ. ಆದರೆ ನಮ್ಮ ಮಠಾಧೀಶರು ಮತ್ತು ಹಿತಚಿಂತಕರೆಲ್ಲ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. 9ನೇ ಕಾಲಮಲ್ಲಿ ಬೆಸ್ತರ್ ಅನ್ನೋದನ್ನೇ ನಮೂದಿಸಬೇಕು, ಪರ್ಯಾಯ ಪದಗಳನ್ನು 10ರಲ್ಲಿ ಸೇರಿಸಿ ಅಂಥೇಳಿ. ಹಾಗಾಗಿ ಶಿವಮೊಗ್ಗ ಜಿಲ್ಲೆಯ ಎಲ್ಲ ನಮ್ಮ ಸಮುದಾಯ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ತಾವೆಲ್ಲರೂ 9ನೇ ಕಾಲಂನಲ್ಲಿ ಬೆಸ್ತರ್ ಅನ್ನೋ ಒಂದು ಹೆಸರನ್ನೇ ನಮೂದಿಸಬೇಕು ಅಂಥೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ನಮ್ಮ ಬೆಸ್ತರ ಸಮಾಜ ನಮ್ಮ ಒಗ್ಗಟ್ಟೇ ನಮ್ಮ ಬಲ ಎಂಬ ಘೋಷಣೆಯೊಂದಿಗೆ ಪ್ರಕಟಣೆಯ ಪತ್ರಕ್ಕೆ ಚಾಲನೆ ನೀಡಿ ಮಾತನಾಡಿದ ರಾಷ್ಟ್ರೀಯ ಮೀನುಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಬಿಡಿ. ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಜಾತಿ ಗಣತಿಯ ಪ್ರಾರಂಭ ಆಗ್ತಾ ಇದೆ. ಇವತ್ತು ನಾವು ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನನ್ನ ಸಮುದಾಯ ಇದೆ ಅನ್ನುವಂಥದ್ದು ನಮಗೆ ಹೆಮ್ಮೆ. ಆದರೆ ಈ ಜಾತಿ ಗಣತಿಯ ಸಮೀಕ್ಷೆಯಿಂದ ದೇಶ ಬಲಿಷ್ಠ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದೇ ರೀತಿಯಾಗಿ ನನ್ನ ಜಾತಿಯೂ ಸಹ ಈ ಒಂದು ಜಾತಿಯ ಸಮೀಕ್ಷೆಯಲ್ಲಿ ಗಟ್ಟಿಯಾಗಬೇಕು, ದೃಢವಾಗಿ ನಮ್ಮ ಜಾತಿಯ ಗಣತಿಯ ಆಧಾರದಲ್ಲಿ ಸಂಖ್ಯೆಗಳು ಸರಿಯಾದ ರೀತಿಯಲ್ಲಿ ನಿಖರವಾಗಿ ಸಿಗಬೇಕು ಅಂತೇಳಿದರೆ ನಾವು ಆ ಜಾತಿ ಗಣತಿಗೆ ಸಂಪೂರ್ಣವಾಗಿ ಸಹಕಾರವನ್ನು ನೀಡಬೇಕಾಗಿದೆ. ಇವತ್ತು ಜಾತಿ ಗಣತಿಯಲ್ಲಿ ಕಾಲಮ್ಸ್ಗಳನ್ನು ಬರುತ್ತೆ. ನಿಮ್ಮ ಮನೆಯ ಬಾಗಿಲಿಗೆ ಸಮೀಕ್ಷೆಗಾಗಿ ಬಂದಂಥವರ ಜೊತೆಯಲ್ಲಿ ನಾವು ಸರಿಯಾದ ಮಾಹಿತಿಗಳನ್ನು ನೀಡಬೇಕು. ಏನು ಹೇಳಿದರೆ, ಜಾತಿ ಗಣತಿಯಲ್ಲಿ ನಾವು ಬೆಸ್ತಾರ್ ಎನ್ನುವಂಥದ್ದನ್ನು ಪ್ರಮುಖವಾಗಿ ಗುರುತಿಸಬೇಕಾಗುತ್ತೆ. ಇವತ್ತು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ 37 ಹೆಸರುಗಳಿಂದ ನಮ್ಮನ್ನು ಗುರುತಿಸ್ತಾ ಇದ್ದೀವಿ. ಉದಾಹರಣೆಗೆ ಗಂಗಾಮತ ಇತ್ತು, ಸುಣಗಾರ್ ಇದೆ, ಜಲಗಾರ್ ಇದೆ, ಕಬ್ಬೇರ ಇದೆ, ಬೋವಿ ಇದೆ, ಮೊಗವೀರ ಇದೆ. ಈ ಥರದ ಹಲವಾರು <clears throat> 37 ಸಬ್ ಕ್ಯಾಸ್ಟ್ಗಳನ್ನು, ಅಂದರೆ ಉಪಜಾತಿಗಳಲ್ಲಿ ಗುರುತಿಸ್ಕೊಳ್ತಾ ಇದ್ವಿ. ಆದರೆ ಈಗ ನಾವು ಜಾತಿ ಗಣತಿಯಲ್ಲಿ ಮುಖ್ಯವಾಗಿ ಗುರುತಿಸಬೇಕಾಗಿರುವಂಥದ್ದು ಬೆಸ್ತಾರ್ ಎನ್ನುವಂಥದ್ದು. ಈ ಬೆಸ್ತಾರ್ ಎನ್ನುವಂಥ ಪದದಿಂದಲೇ ನಾವು ಇಡೀ ರಾಜ್ಯಾದ್ಯಂತ ಗುರುತಿಸುವಂಥ ಕೆಲಸ ನಡೀತಾ ಇದೆ. ಈಗ ನಾವು ಈ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ನಾವುಗಳೆಲ್ಲರೂ ಸಹ ಈಗ ಆನಂದಪುರ ಹೋಬಳಿ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಆನಂದಪುರದಲ್ಲಿ ನಮ್ಮ ಪ್ರಚಾರ ಕಾರ್ಯ ಪ್ರಾರಂಭ ಆಗಿದೆ. ಜಾತಿ ಸಮೀಕ್ಷೆಯ ಪ್ರಕಾರ ನಾವು ಬೆಸ್ತಾರ್ ಎನ್ನುವಂಥದ್ದನ್ನು ಗುರುತಿಸಬೇಕಾಗುತ್ತೆ. 10ನೇ ನಂಬರ್ನಲ್ಲಿರುವಂಥದ್ದಕ್ಕೆ ಮಾತ್ರ ಬೆಸ್ತಾರ್ ಅಂತಲೇ ಗುರುತಿಸಬೇಕು 9ನೇ ಕಾಲಮ್ನಲ್ಲಿ. ಅದರ ಕೆಳಭಾಗದಲ್ಲಿ ನಮ್ಮ ದಾಖಲಾತಿಗಳಲ್ಲಿ, ಶಾಲಾ ದಾಖಲಾತಿ ಆಗಿರ್ಬೋದು ಅಥವಾ ಬೇರೆ ಬೇರೆಯ ವಿಶೇಷವಾದಂಥ ದಾಖಲಾತಿಯ ಪತ್ರಗಳಲ್ಲಿ ನಮ್ಮ ಹೆಸರನ್ನು, ಅಂದರೆ ಜಾತಿಯ ಹೆಸರನ್ನು ಏನು ಗುರುತಿಸಿದ್ವಿ ಅದನ್ನೇ ಗುರುತಿಸಿ ಅಂತೇಳಿ ಸಮಾಜದ ಬಂಧುಗಳೇ ಈ ಮೂಲಕ ನಾನು ತಮ್ಮೆಲ್ಲರಿಗೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.